ಫ್ರೆಂಡ್ಸ್, ಎಲ್ಲರಿಗೂ Ruchi Malenadu 4 ಚಾನಲ್ಗೆ ಸ್ವಾಗತ. ಇವತ್ತು ನಾನು ತುಂಬಾ ಹೆಲ್ತಿಯಾಗಿರುವಂತಹ ಮಸೊಪ್ಪು, ನುಗ್ಗೆ ಸೊಪ್ಪಿನ ಮಸೊಪ್ಪು ಹೇಗೆ ಮಾಡೋದು ಹಾಗೂ ಅದರಿಂದ ಏನೆಲ್ಲ ಉಪಯೋಗಗಳು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೀನಿ. ನೋಡಿ ಫ್ರೆಂಡ್ಸ್, ಮುದ್ದೆ, ಮಸೊಪ್ಪು ಹಾಗೂ ಮಜ್ಜಿಗೆಯಲ್ಲಿ ಮಾಡಿರೋಂತಹ ಮೆಣಸಿಕಾಯಿ ಇದ್ದರೆ ಊಟ ಸಂತೃಪ್ತಿ. ಫ್ರೆಂಡ್ಸ್, ಈ ಮಸೊಪ್ಪನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಈ ಥರ ಸೊಪ್ಪನ್ನು ಬಿಡಿಸ್ಕೋಬೇಕಾಗತ್ತೆ. ಕಡ್ಡಿನ ಹಾಕ್ಲಿಕ್ಕೆ ಹೋಗಬೇಡಿ, ಬರೀ ಎಲೆಗಳು ಮಾತ್ರ. ಫ್ರೆಂಡ್ಸ್, ಎಷ್ಟೋ ಜನ ನುಗ್ಗೆಕಾಯಿನ ಉಪಯೋಗಿಸ್ಬಿಟ್ಟು ಸೊಪ್ಪನ್ನು ಬಳಸೋದಿಲ್ಲ, ಕಹಿ ಬರುತ್ತೆ ಅಂಥೇಳಿ. ಫ್ರೆಂಡ್ಸ್, ಈ ಥರ ಎಳೆದಾಗಿರುವಂತಹ ಎಲೆಗಳನ್ನು ತಗೊಂಡು ನಾವು ಸೊಪ್ಪಿನ ಹುಳಿ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಈ ಥರ ಮಸೊಪ್ಪಿಗೆ ಬಳಸ್ಕೊಂಡ್ರೆ ಯಾವುದೇ ರೀತಿ ಕಹಿ ಅಂಶ ಇರೋದಿಲ್ಲ. ಇದನ್ನು ಚಾಕಲ್ಲಿ ಆಗಲಿ ಕುಡ್ಲಲ್ಲಾಗಲಿ ಕತ್ತರಿಸ್ಲಿಕ್ಕೆ ಹೋಗಬಾರ್ದು. ಇದೇ ರೀತಿ ಡೈರೆಕ್ಟ್ ಎಲೆಗಳನ್ನು ಬಿಡಿಸ್ಕೊಂಡು ನಾವು ಬಳಸ್ಕೋಬೇಕಾಗತ್ತೆ. ಫ್ರೆಂಡ್ಸ್, ನುಗ್ಗೆ ಸೊಪ್ಪಿಂದ ಏನೆಲ್ಲ ಉಪಯೋಗಗಳಿದ್ದಾವೆ ಅಂತಂದರೆ, ಇದರಲ್ಲಿ ವಿಟಮಿನ್ ಸಿ ಅಂಶ ಹೇರಳವಾಗಿದೆ ಹಾಗೂ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಪ್ರತಿನಿತ್ಯ 1 ಟೀ ಸ್ಪೂನಷ್ಟು ನುಗ್ಗೆ ಸೊಪ್ಪನ್ನು ಸೇವನೆ ಮಾಡೋದ್ರಿಂದ ಮಲಬದ್ಧತೆ ಹಾಗೂ ಕಣ್ಣಿನ ದೃಷ್ಟಿ, ನಾನಾ ರೀತಿ ರೋಗಗಳನ್ನ ದೂರ ಮಾಡ್ಬೋದು. ವಿಟಮಿನ್ ಸಿ ಅಂಶ ಹೇರಳವಾಗಿರೋದ್ರಿಂದ ಇಮ್ಯುನಿಟಿ ಪವರು ಹೆಚ್ಚು ಮಾಡುತ್ತೆ ಫ್ರೆಂಡ್ಸ್. ಐರನ್ ಅಂಶ ರಕ್ತಹೀನತೆಯ ಕೊರತೆಯನ್ನು ದೂರ ಮಾಡುತ್ತೆ. ಮೆಗ್ನೀಷಿಯಮ್ಮು, ಫಾಸ್ಫರಸ್ಸು ಮೂಳೆನ ಗಟ್ಟಿ ಮಾಡುತ್ತೆ. ಈ ನುಗ್ಗೆ ಸೊಪ್ಪಿನ 100 ಗ್ರಾಮ್ ನುಗ್ಗೆ ಸೊಪ್ಪಿನಲ್ಲಿ energy, protein, calcium, potassium, vitamin E, phosphorus, magnesium ಅಂತ ಅಂಶಗಳು ಹೇರಳವಾಗಿವೆ. ಮೈಗ್ರೇನ್ ತಲೆನೋವನ್ನು ಸಹ ಕಡಿಮೆ ಮಾಡುವಲ್ಲಿ ಈ ಸೊಪ್ಪು ಒಂದು ಉಪಯುಕ್ತವಾಗಿದೆ ಅಂತಲೇ ಹೇಳ್ಬೋದು. BP control ಮಾಡುತ್ತೆ. ಕ್ಯಾಲ್ರಿ ಕಡಿಮೆ ಇರೋದ್ರಿಂದ ನಮ್ಮ ಹೊಟ್ಟೆಯ ಬೊಜ್ಜನ್ನು ಕಡಿಮೆ ಮಾಡ್ಬೋದು. ಈ ಸೊಪ್ಪಿನ ಜ್ಯೂಸು ಜಾಯಿಂಟ್ ಪೇನಿಗೂ ಸಹ ಸಹಾಯವಾಗಿದೆ ಅಂತಲೇ ಹೇಳ್ಬೋದು. ದೃಷ್ಟಿದೋಷ, ಸ್ಕಿನ್ ಕೇರಿಗೆ ತುಂಬಾ ಹೆಲ್ಪ್ಫುಲ್ಲು. ಡಯಾಬಿಟಿಸ್ಗೂ ಕೂಡ ಇದು ಉಪಯುಕ್ತವಾಗಿದೆ. ರಕ್ತದಲ್ಲಿರುವ ಗ್ಲುಕೋಸ್ ಅಂಶವನ್ನು ಕಡಿಮೆ ಮಾಡುವಲ್ಲೂ ಸಹ ಇದರ ಅಂಶ ತುಂಬಾ ಉಪಯುಕ್ತವಾಗಿದೆ. ಹೀಗೆ ಈ ಸೊಪ್ಪಿನಿಂದ ಅನೇಕ ರೋಗಗಳನ್ನು ಗುಣಪಡಿಸಬಹುದು ಸ್ನೇಹಿತರೆ. ನೋಡಿ, ಈ ಥರ ಒಂದು ಎಲೆಗಳನ್ನು ಬಿಡಿಸ್ಕೊಂಡಿದ್ದೀನಿ. ಬಿಡಿಸಾದ ನಂತರ ಇದನ್ನು ಉಪ್ಪು ಹಾಕ್ಬಿಟ್ಟು ತೊಳ್ಕೊಬೇಕಾಗುತ್ತೆ ಫ್ರೆಂಡ್ಸ್. 2ರಿಂದ 3 ಸಲ ಇದನ್ನು ತೊಳ್ಕೊಳ್ಳಿ.
ಫ್ರೆಂಡ್ಸ್, ನಿಮಗೊಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದೇ ರೀತಿ ಸೊಪ್ಪನ್ನು ಕ್ಲೀನ್ ಮಾಡೋದಾದರೆ ರಾತ್ರಿ ಹೊತ್ತು ಕ್ಲೀನ್ ಮಾಡಲಿಕ್ಕೆ ಹೋಗಬೇಡಿ. ಹಗಲು ಟೈಮಲ್ಲಿ ಕ್ಲೀನ್ ಮಾಡಿಕೊಂಡು ಹಗಲು ಸಾಂಬಾರು ಮಾಡೋ ಅಭ್ಯಾಸನ ನಾವು ರೂಢಿ ಮಾಡ್ಕೋಬೇಕಾಗತ್ತೆ. ಯಾಕಂತಂದರೆ ಇದು ಗ್ರೀನ್ ಸೊಪ್ಪಾದ್ರಿಂದ, ಹಸಿರು ಸೊಪ್ಪಾಗಿರೋದ್ರಿಂದ ಹಸಿರು ಹುಳಗಳು ನಮಗೆ ಕಣ್ಣಿಗೆ ಕಾಣೋದಿಲ್ಲ. ಹಾಗಾಗಿ ರಾತ್ರಿ ಕ್ಲೀನ್ ಮಾಡೋಕ್ಕೆ ಹೋಗಬಾರ್ದು. ನೋಡಿ, ಈ ಥರ ತೊಳ್ಕೊಂಡು ಒಂದು ಕುಕ್ಕರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಮಸಾಲೆನೂ ಸಹ ಸೇರಿಸ್ಕೊಂಡು ಕೂಗಿಸ್ಕೋಬೇಕಾಗತ್ತೆ. ಅದು ಏನೆಲ್ಲ ಮಸಾಲೆ ಅಂತ ನೋಡೋಣ ಬನ್ನಿ. ಮೊದಲಿಗೆ 2 ಹಿಡಿಯಷ್ಟು ತೊಗರಿಬೇಳೆನ ತೊಗೊಂಡಿದ್ದೀನಿ. ತೊಗರಿಬೇಳೆ ಬದಲಿಗೆ ನೀವು ಹೆಸರುಬೇಳೆನೂ ಸಹ ಸೇರಿಸ್ಕೋಬೋದು. ನಂತರ ಇದಕ್ಕೆ 2 ಸ್ಪೂನು ಜೀರಿಗೆ, 1 ಬೆಳ್ಳುಳ್ಳಿ ಚಿಕ್ಕ ಗಾತ್ರದ್ದು, ಸ್ವಲ್ಪ ಹುಣಸೆಹಣ್ಣು, ಈರುಳ್ಳಿ 1, ಟೊಮೆಟೊ 2, ಕರ್ಬೇವಿನ ಸೊಪ್ಪು ಬೇಯಿಸ್ಲಿಕ್ಕೂ ಹಾಕ್ಕೊಳ್ತಾಯಿದ್ದೀನಿ, ಒಗ್ಗರಣೆಗೂ ಸಹ ಇಟ್ಕೊಂಡಿದ್ದೀನಿ. 2ರಿಂದ 3 ಹಸಿರು ಮೆಣಸಿಕಾಯಿ ಹಾಗೂ ಗಸಗಸೆ ಒಂದು ಅರ್ಧ ಟೀ ಸ್ಪೂನು, ಒಂದು ಕಾಲು ಟೀ ಸ್ಪೂನಷ್ಟು ಕಪ್ಪು ಕರಿಮೆಣಸನ್ನ ತೊಗೊಂಡಿದ್ದೀನಿ. ಕಾಳು ಮೆಣಸು ಅಂತೀವಲ್ಲ, ಅದನ್ನು ತೊಗೊಂಡಿದ್ದೀನಿ. ಹುಣಸೆಹಣ್ಣು ಸಹ ಸ್ವಲ್ಪ ತೊಗೊಂಡಿದ್ದೀನಿ, ಟೊಮೆಟೊನೂ ಸಹ ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಒಂದು 3 ವಿಷಿಲ್ ಬರೋವರೆಗೂ ಕೂಗಿಸ್ಕೋಬೇಕಾಗತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ನುಗ್ಗೆ ಸೊಪ್ಪಿನಿಂದ ಏನೆಲ್ಲ ಉಪಯೋಗ ಇದೆ ಅಂತ ತಿಳ್ಕೊಂಡ್ರಲ್ಲ. ಪ್ರತಿನಿತ್ಯ ಉಪಯೋಗಿಸ್ಕೊಳ್ಳೋಕ್ಕೆ ಆಗಲಿಲ್ಲ ಅಂದ್ರೂ ವಾರಕ್ಕೆ ಒಮ್ಮೆನಾದರೂ ಈ ನುಗ್ಗೆ ಸೊಪ್ಪನ್ನು ಬಳಸಬೇಕು. ಇದರಿಂದ ಅನೇಕ ಅಂಶಗಳು ಇದರಿಂದ ನಮ್ಮ ಬಾಡಿಗೆ ಸೇರೋದ್ರಿಂದ ಅನೇಕ ರೋಗಗಳನ್ನು ನಾವು ದೂರ ಮಾಡ್ಕೋಬೋದು. ಚಿಕ್ಕ ಪುಟ್ಟ ಕಾಯಿಲೆಗಳಿಗೆ ಮಾತ್ರೆ ಆಸ್ಪತ್ರೆಗಳಿಗೆ ಹೋಗೋದಕ್ಕಿಂತ ಈ ಥರ ಚಿಕ್ಕ ಚಿಕ್ಕ ಮನೆಮದ್ದುಗಳಲ್ಲಿ ನಮ್ಮ ಆರೋಗ್ಯವನ್ನು ಸುಧಾರಣೆ ಮಾಡ್ಕೋಬೋದು. ನೋಡಿ, ಎಲ್ಲದನ್ನು ಹಾಕ್ಕೊಂಡು 3 ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನುಗ್ಗೆ ಸೊಪ್ಪು, ನುಗ್ಗೆಕಾಯಿ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ನಾವು ವಾರದಲ್ಲಿ ಒಮ್ಮೆ ಆದರೂ ಸಹ ನಾವು ಪ್ರತಿನಿತ್ಯ ಬಳಸೋಕ್ಕಾಗಲಿಲ್ಲ ಅಂದ್ರೂ ಇದನ್ನು ವಾರಕ್ಕೆ ಒಮ್ಮೆ ಆದರೂ ಬಳಸೋಕ್ಕೆ ನಾವು ಟ್ರೈ ಮಾಡಬೇಕು. ನುಗ್ಗೆ ಸೊಪ್ಪು ಸಿಗಲಿಲ್ಲ ಅಂದರೆ ಫ್ರೆಂಡ್ಸ್, ಮಾರ್ಕೆಟಲ್ಲಿ ಹೇಳಿದರೆ ನಮಗೆ ತರಿಸ್ಕೊಡ್ತಾರೆ. ನೋಡಿ, ಲಿಡ್ ಕ್ಲೋಸ್ ಮಾಡಿದ್ದೀನಿ, ಬೇಯಿಸ್ಕೊಬಿಟ್ಟು ಬಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬೆಂದಿದೆ ಬೇಳೆ ಎಲ್ಲ. ಈಗ ಇದನ್ನು ರುಬ್ಕೋಬೇಕಾಗತ್ತೆ. ಇದನ್ನು ಸೋಸ್ಕೊಂಡು ಒಂದು ಜಾಲರಿಲಿ ರುಬ್ಕೊಬಿಟ್ಟು ಬರಬೇಕಾಗತ್ತೆ. ರುಬ್ಬಬೇಕಾದ್ರೆ 2 ಸ್ಪೂನ್ ಇದಕ್ಕೆ ಹುಳಿ ಪುಡಿನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ತೆಂಗಿನಕಾಯಿನೂ ಸೇರಿಸ್ಕೋಬೋದು, ನಾನಿಲ್ಲಿ ಸೇರಿಸಿಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ಒಂದು ಜಾರಲ್ಲಿ ರುಬ್ಕೊಬಿಟ್ಟು ಬರಬೇಕು.
ಫ್ರೆಂಡ್ಸ್, ಇದು ಒಂದು ಈ ಥರ ಸೊಪ್ಪುಗಳು ನಮಗೆ ಸುಲಭವಾಗಿ ಸಿಗೋಕ್ಕಾಗಲಿಲ್ಲ ಅಂದರೆ ನಾವೇ ಒಂದು ಚಿಕ್ಕ ಪಾಟಲ್ಲಿ ಸಹ ಒಂದು ಗಿಡನ ನೆಟ್ಕೊಂಡ್ರೆ ಇದು ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು, ಸ್ವಲ್ಪ ಇಂಗನ್ನು ತಗೊಂಡಿದ್ದೀನಿ. ರುಬ್ಬಿದಂತಹ ಮಸಾಲೆನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಥರ ಒಂದು ಸೊಪ್ಪಿನ ಸಾರು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ, ಯಾಕಂದರೆ ಎಲ್ಲ ಒಟ್ಟಿಗೆ ಬೆಂದಿರೋದ್ರಿಂದ ಒಂದು 5ರಿಂದ 8 ನಿಮಿಷಗಳು ಸಾಕು. ನೋಡಿ, ಕುದೀತಾ ಇದೆ, ಒಳ್ಳೆ ಫ್ಲೇವರು ಬರ್ತಾಯಿದೆ. ಫ್ರೆಂಡ್ಸ್, ಮುದ್ದೆ ಜೊತೆ ಸೂಪರ್ ಕಾಂಬಿನೇಷನ್ನು. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಕಮೆಂಟಲ್ಲಿ ಹೇಗಿತ್ತು ಅಂತ ತಿಳಿಸಿ.